ನೋಡಿ, ನಾವೆಲ್ಲರೂ ಅಂದ್ಕೊಂಡಿರ್ತೀವಿ ಯಾವುದೋ ಒಂದು ಹಂತದಲ್ಲಿ, ಈಗ ನಮ್ಮವ್ರದ್ದು ಯಾರ್ದೋ ಮದುವೆಗೆ ಹೋಗಿರ್ತೀವಿ, ನಮ್ಮವ್ರದ್ದು ಯಾರ್ದೋ ಸಮಾರಂಭಕ್ಕೆ ಹೋಗಿರ್ತೀವಿ, ಅಲ್ಲಿ ನಮಗೆ ಒಂದು ಭ್ರಮೆ ಇರುತ್ತೆ, ಏ ನಾನು ಈ ಹಿಂದೆ ಏನೋ ಸಾಧನೆ ಮಾಡಿದ್ದೆ ಅಥವಾ ಶಾಲಾ ಕಾಲೇಜಿನಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದಿದ್ದೆ, ಅದು ನಮ್ಮ ಸಂಬಂಧಿಕರಿಗೆಲ್ಲ ಗೊತ್ತಾಗಿದೆ, ಸೊ ಹಾಗಾಗಿ ನಾನು ಆ ಸಮಾರಂಭದಲ್ಲಿ ಆ ಮದುವೆಯಲ್ಲಿ ಈಗ ನನಗೆ ತುಂಬ ಫಾಲೋವರ್ಸ್ ಇದ್ದಾರೆ, ನನಗೆ ಲೈಕ್ಸ್ಗಳು ಜಾಸ್ತಿ ಇದ್ದಾವೆ, ಸೊ ನಾನು ಎಲ್ಲ ಕಡೆ ಫೇಮಸ್ ಆಗಿದ್ದೀನಿ, ಸೊ ಹಾಗಾಗಿ ಮದುವೆಗಳಲ್ಲಿ ಸಮಾರಂಭಗಳಲ್ಲಿ ನನ್ನನ್ನು ಜನ ತುಂಬ ಪ್ರೀತಿಯಿಂದ ಕಾಣ್ತಾರೆ, ಎಲ್ಲರೂ ನನಗೆ ಗೌರವ ಕೊಡ್ತಾರೆ ಅನ್ನೋ ಭ್ರಮೆಯಲ್ಲಿ ಹೋಗಿರ್ತೀರಿ. ಒಂದು ವೇಳೆ ಅಲ್ಲಿ ಯಾರೂ ನಿಮ್ಮನ್ನು ಮಾತಾಡಿಸ್ಲಿಲ್ಲ, ಯಾರೂ ನಿಮ್ಮನ್ನು ಗೌರವಿಸ್ಲಿಲ್ಲ, ಯಾರೂ ನಿಮ್ಮನ್ನು ಗಣನೆಗೆ ತೆಗೆದುಕೊಳ್ಳಿಲ್ಲ ಅಂದಾಗ ಅಯ್ಯೋ ಇದೇನಪ್ಪ ಹಿಂಗಾಗಿ ಹೋಗ್ಬಿಡ್ತು ಅಂತ ಎಷ್ಟೋ ಸಾರಿ ಕೋಪ ಮಾಡ್ಕೊಳ್ತಾರೆ, ಬೇಜಾರು ಮಾಡ್ಕೊಳ್ತಾರೆ, ಏ ಇನ್ನೊಂದು ದಿವಸ ನಾನು ಅಲ್ಲಿಗೆ ಹೋಗೋದೇ ಇಲ್ಲ, ಅವ್ರು ಸರಿ ಇಲ್ಲ ಅಂತ ಏನೇನೋ ನಿರ್ಧಾರಕ್ಕೆ ಬಂದುಬಿಡ್ತಾರೆ. ಆದರೆ ಇಂಥ ಸಂದರ್ಭದಲ್ಲಿ ಹೇಗೆ ಯೋಚಿಸಬೇಕು ಅನ್ನೋದಕ್ಕೆ ಒಂದು ಕತೆ ಹೇಳ್ತಾರೆ ನಮ್ಮಲ್ಲಿ. ನೋಡಿ, ನಾವೆಲ್ಲರೂ ಐನ್ಸ್ಟೀನ್ ಹೆಸರು ಕೇಳಿದ್ದೀವಿ. ಆತ ತನ್ನ ಸಂಶೋಧನಾ ಕಾರಣಕ್ಕೆ, ಅಂದರೆ ಭೌತಶಾಸ್ತ್ರದಲ್ಲಿ ಸಂಶೋಧನೆ ಮಾಡಿ ಭೌತಶಾಸ್ತ್ರದಲ್ಲಿ ಸಾಧನೆ ಮಾಡಿದ ಕಾರಣಕ್ಕೆ ಅವರಿಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಕೊಡ್ತಾರೆ. ನೊಬೆಲ್ ಪ್ರಶಸ್ತಿ ಅಂದರೆ ಅದು ವಿಜ್ಞಾನ ಜಗತ್ತಲ್ಲಿ ಅಥವಾ ಹೊಸದನ್ನು ಸಂಶೋಧನೆ ಸಂಶೋಧನೆ ಮಾಡಿದ ಅಥವಾ ಇಡೀ ಮಾನವ ಕುಲಕ್ಕೆ ಯಾವುದೋ ಒಂದು ರೀತಿಯಲ್ಲಿ ದೊಡ್ಡ ಕೊಡುಗೆಯನ್ನು ನೀಡಿದ ವಿಜ್ಞಾನ ಜಗತ್ತಲ್ಲಿ ಕೊಡ್ತಕ್ಕಂತಹ ಅತಿ ದೊಡ್ಡ ಪ್ರಶಸ್ತಿ, ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರಶಸ್ತಿ ಈ ನೊಬೆಲ್ ಪ್ರಶಸ್ತಿ. ಅಂದರೆ ಐನ್ಸ್ಟೀನ್ ಬುದ್ಧಿವಂತಿಕೆ, ಐನ್ಸ್ಟೀನ್ ಸಾಧನೆ, ಐನ್ಸ್ಟೀನ್ ವ್ಯಕ್ತಿತ್ವ ಮತ್ತು ಐನ್ಸ್ಟೀನ್ ಅವರ ಬದುಕು ನಮ್ಮೆಲ್ಲರಿಗೂ ಮಾದರಿ. ಅವ್ರ ಕಥೆಗಳನ್ನು ನಾವು ತುಂಬ ಕೇಳಿದ್ದೀವಿ. ಅವರದೇ ಬದುಕಿನಲ್ಲಿ ನಡೆದ ಇದೊಂದು ಘಟನೆಯನ್ನು ನೀವು ಕೇಳಲೇಬೇಕು. ನೋಡಿ, ತುಂಬಿದ ಕೊಡಗಳು ತು ತುಳುಕುವುದಿಲ್ಲ, ಹಾಗಿತ್ತು ಐನ್ಸ್ಟೀನ್ ಅವರ ಬದುಕು. ಇವರಿಗೆ ಸಾವಿರದ ಒಂಬೈನೂರ ಇಪ್ಪತ್ತ ಒಂದರಲ್ಲಿ ಭೌತಶಾಸ್ತ್ರದ ವಿಷಯದಲ್ಲಿ ನೊಬೆಲ್ ಪ್ರಶಸ್ತಿ ಸಿಗುತ್ತೆ. ಹೆಚ್ಚು ಕಮ್ಮಿ ಈಗಲೂ ಥರನೇ ಆಗಲೂ ಕೂಡ ಎಲ್ಲೋ ಒಂದು ಯಾರ್ದೋ ಒಂದು ಪ್ರಶಸ್ತಿ ಗಳಿಸಿಬಿಟ್ರು, ಎಲ್ಲೋ ಒಂದು ಸಾಧನೆ ಮಾಡಿಬಿಟ್ರು, ಅಥವಾ ಇಡೀ ಜಿಲ್ಲೆಗೆ ಇಡೀ ರಾಜ್ಯಕ್ಕೆ ಫಸ್ಟ್ ಬಂದರು, ಅಥವಾ ಯಾವುದೋ ಒಂದು ಅದ್ಭುತವಾದ ಸಾಧನೆ ಮಾಡಿ ಒಂದೊಳ್ಳೆ ಪ್ರಶಸ್ತಿ ಬಂತು ಅಂದಾಗ ಅವರಿಗೆ ಸಾಮಾನ್ಯವಾಗಿ ಸನ್ಮಾನಗಳು, ಹಾರ ತುರಾಯಿಗಳು, ಅವರನ್ನು ಹೊಗಳೋದೇನು, ಅವರನ್ನು ಊರೂರಿಗೆ ಕರೆಸಿ ಸನ್ಮಾನ ಮಾಡೋದೇನು. ಇವತ್ತು ಒಂದು ರಿಯಾಲಿಟಿ ಶೋ ಗೆದ್ದ ಒಬ್ಬ ಕಲಾವಿದನಿಗೆ ಊರೂರಲ್ಲಿ ಕರೆಸಿ ಆರ್ಕೆಸ್ಟ್ರಾ ಮಾಡಿಸಿ ಸನ್ಮಾನ ಮಾಡ್ತಾರೆ. That's beautiful. ಅವ್ರಿಗೊಂದು ಸ ನನಗನ್ಸುತ್ತೆ ಆ ಕಲಾವಿದರಿಗೆ ಅಥವಾ ಚಿಕ್ಕ ಚಿಕ್ಕ ಸಾಧನೆ ಮಾಡಿದವ್ರಿಗೆ ಅವ್ರನ್ನ ಕರೆಸ್ಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅಲ್ವಾ? ಈಗ ಟಿ ವಿಯಲ್ಲಿ ಗುರುತಿಸ್ಕೊಂಡಿರೋರು ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ರೀತಿಯಲ್ಲಿ ತೀರಾ ಅಶ್ಲೀಲವಾಗಿ ಗುರುತಿಸ್ಕೊಂಡು ಲೈಕ್ಸ್ ತಗೊಳ್ಳೋರ್ನೆಲ್ಲ ಮೆಟ್ಟು ಬಿಡೋ ಜಾಗದಲ್ಲಿ ಬಿಡಬೇಕು. ಯಾಕಂದ್ರೆ ಒಂದು ಇಡೀ ಸಮಾಜಕ್ಕೆ ಅವರು ವಿಷ ತುಂಬುತ್ತಾರೆ.
ಆದರೆ ಒಬ್ಬ ಬಡ ಕಲಾವಿದ, ಒಬ್ಬ ಪಾಪ ರೈತ, ಪಾಪ ಒಬ್ಬ ಬಡತನದಿಂದ ಬಂದಿರತಕ್ಕಂಥವನು, ಒಂದು ಅವನೊಂದು ಟ್ಯಾಲೆಂಟ್ ತೋರಿಸಿ, ಅವನದೊಂದು ಪ್ರತಿಭೆ ತೋರಿಸಿ, ಅವನು ಏನೋ ಗುರುತಿಸ್ಕೊಂಡಿರ್ತಾನೆ, ಅವನನ್ನು ಆ ಊರಿನವರು ಗುರುತಿಸ್ಬೇಕು. ಏ ಚೆನ್ನಾಗಿ ಮಾಡ್ತಿದ್ದಿ ಕಣೋ, ನಿನಗಿನ್ನೂ ಒಳ್ಳೇದಾಗಲಿ ಅಂತ ಅವನಿಗೆ ಆಗ ಒಂದು ಸ ಸನ್ಮಾನ ಮಾಡಬೇಕು, ಒಂದು ಶಾಲು ಹೊದಿಸಿ, ಒಂದು ಹೂವಿನ ಹಾರ ಹಾಕಿ. ಒಬ್ಬ ಕಲಾವಿದನಿಗೆ ಅಥವಾ ಒಬ್ಬ ಸಾಧಕನಿಗೆ ಇವೆಲ್ಲ ಎಷ್ಟು ಶಕ್ತಿ ಕೊಡ್ತವೆ ಅಂದರೆ ಅದನ್ನು ಪದಗಳಲ್ಲಿ ವರ್ಣಿಸೋಕ್ಕಾಗೋದಿಲ್ಲ. ಸೊ ಅದೇ ರೀತಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಸ್ವೀಕರಿಸಿದ ಈ ಐನ್ಸ್ಟೀನ್ ಅವ್ರಿಗೂ ಕೂಡ ಊರೂರುಗಳಲ್ಲಿ ಕರೆದು, ಪಟ್ಟಣಗಳಲ್ಲಿ, ಆ ನಾನಾ ನಗರಗಳಲ್ಲಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇದ್ರು. ಸೊ ಇದೇ ಥರ ಒಂದು ದೂರದ ಪಟ್ಟಣದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಇವ್ರಿಗೋಸ್ಕರ ಏರ್ಪಾಡಾಗಿತ್ತು. ಇವರಲ್ಲಿ ಹೋಗಬೇಕಿತ್ತು. ಸೊ ಹೋಗೋದಿಕ್ಕೆ ರೈಲಿನಲ್ಲಿ ಆ ಪಟ್ಟಣಕ್ಕೆ ಹೋಗ್ತಾ ಇದ್ರು. ನೋಡಿ, ಅವರು ಎಷ್ಟು ಸಾಮಾನ್ಯರು ಅಂದರೆ, ಏ ನನಗೆ ನೊಬೆಲ್ ಪ್ರಶಸ್ತಿ ಬಂದಿದೆ, ನಾನು ಸ್ಪೆಷಲ್, ನಾನು ಎಲ್ರಂತಲ್ಲ ಅನ್ನೋ ಅಹಂಕಾರವೇ ಇರಲಿಲ್ಲ ಆ ಮಹಾನುಭಾವನಿಗೆ. ಸೊ ಆ ಸನ್ಮಾನ ಸಮಾರಂಭಕ್ಕೆ ಹೋಗಲಿಕ್ಕೆ ರೈಲಲ್ಲಿ ಹೋಗಬೇಕಿತ್ತು. ಅಲ್ಲೂ ಕೂಡ ಜನಸಾಮಾನ್ಯರಿರ್ತಕ್ಕಂಥ ಬೋಗಿಯಲ್ಲೇ ಕೂತು ಸಾಮಾನ್ಯರಂತೆ ಪ್ರಯಾಣ ಮಾಡ್ತಾಯಿದ್ರು. ಸೊ ಹೀಗೆ ರೈಲಿನಲ್ಲಿ ಪ್ರಯಾಣ ಮಾಡ್ತಾಯಿದ್ರು ಐನ್ಸ್ಟೀನ್ ಅವರು. ಅವ್ರಿಗೆ ಇದ್ದಕ್ಕಿದ್ದ ಹಾಗೆ ಸ್ವಲ್ಪ ಏನೋ ಹೊಟ್ಟೆ ಹಸ್ದಂಗಾಯ್ತೋ ಏನೋ, ಏನೋ ಒಂಚೂರು ತಿಂಡಿ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಅದೇ ರೈಲಿನಲ್ಲಿರ್ತಕ್ಕಂಥ ಭೋಜನಾಲಯ, ಆ ಅಡುಗೆ ಮನೆಗೆ ಬಂದರು. ಅಲ್ಲಿ ನೋಡಿದ್ರು, ಏನು ಜನ ಯಾರೂ ಇರಲಿಲ್ಲ. ಅವರೇ ಒಂದು ಟೇಬಲ್ ಆಯ್ಕೆ ಮಾಡಿಕೊಂಡು ಅಲ್ಲಿ ಹೋಗಿ ಕೂತ್ಕೊಂಡ್ರು. ಸ್ವಲ್ಪ ಹೊತ್ತಾದ ಮೇಲೆ ಒಬ್ಬ ಪರಿಚಾರಕ ಅಂದರೆ ಸಪ್ಲೈಯರ್ ಬಂದ. ಸ್ವಾಮಿ, ಏನು ಬೇಕು? ಈ ಹೋಟ್ಲಿಗೆ ಬಂದಿದ್ದೀರಲ್ವಾ, ಏನು ತಿಂತೀರಾ, ನಿಮಗೇನು ಬೇಕು ಅಂತ ಹೇಳಿ ಆ ಆಹಾರದ ಪಟ್ಟಿ, ಅಂದರೆ ಅಲ್ಲಿ ಏನೇನು ತಿಂಡಿ ಸಿಗುತ್ತೇನೋ, ಏನು ಮೆನು ಅಂತ ಕರಿತೀವಲ್ಲ, ಆ ಮೆನುವನ್ನು ಆತನ ಕೈ ಕೊಟ್ಟು ನಿಮಗೇನೇನು ಬೇಕು ಅಂತ ಲಿಸ್ಟ್ ಮಾಡಿ ಹೇಳಿ ನಾನು ತಂದು ಕೊಡ್ತೀನಿ ಅಂತ ಹೇಳಿ ಮೆನುವನ್ನು ಕೊಟ್ಟು ಒಂದು ಲೋಟ ನೀರು ನೀರಿಟ್ಟುಬಿಟ್ಟು ಆತ ಹೊರಟೋದ. ಸರಿ ಆಯಿತು, ಆ ಮೆನುವನ್ನು ಓದೋಣ ಅಂತ ಕೈಗೆ ತಗೊಳ್ತಾರೆ. ಆಗ ಅವ್ರಿಗೆ ನೆನಪಾಗುತ್ತೆ, ಕನ್ನಡಕ ಮರ್ತು ಬಂದ್ಬಿಟ್ಟಿರ್ತಾರೆ ಮನೇಲಿ, ಚಿಕ್ಕ ಅಕ್ಷರಗಳು ಕಾಣಲ್ಲ, ಏನು ಮಾಡೋದು, ಪಾಪ ಅವ್ರಿಗೆ ಓದಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಏನಿದೆ ಅಂತ ಓದಿದ್ರೆ ತಾನೇ ಇವ್ರಿಗೆ ಹೇಳಲಿಕ್ಕೆ ಸಾಧ್ಯ, ಇದನ್ನು ತಗೊಂಡು ಬಾರಪ್ಪ, ಇದನ್ನು ತಗೊಂಡು ಬಾ ಅಂತ ಹೇಳಲಿಕ್ಕೆ. ಅಲ್ಲಿ ಸಣ್ಣ ಅಕ್ಷರದಲ್ಲಿದ್ದಾವೆ, ಏನೂ ಗೊತ್ತಾಗ್ತಾ ಇಲ್ಲ. ಇವರು ಸುಮ್ಮನೆ ಹಂಗೇ ಕೂತ್ಕೊಂಡ್ರು, ಏನಪ್ಪ ಮಾಡೋದು ಅಂತ. ಈ ಮೆನುವನ್ನು ಕೊಟ್ಟು ಹೋಗಿದ್ನಲ್ಲ ಆ ಸಪ್ಲೈಯರ್ ಮತ್ತೆ ಬಂದ. ಸ್ವಾಮಿ ಏನು ಬೇಕು ಹೇಳಿ, ನಾನು ತಂದು ಕೊಡ್ತೀನಿ ಇಂದ. ಆ ಐನ್ಸ್ಟೀನು ಅಸಹಾಯಕ ನಿಸ್ಸಹಾಯಕ ಸ್ಥಿತಿಯಲ್ಲಿ ಆ ಪರಿಚಾರಕನ ಮೇಲೆ ಆ ದೃಷ್ಟಿ, ಅಂದರೆ ಆ ಸಪ್ಲೈಯರ್ ಮೇಲೆ ದೃಷ್ಟಿ ಹಾಯಿಸಿದ್ರು. ಅಂದರೆ ಅವ್ರ ಕಣ್ಣು ಏನು ಹೇಳ್ತಿದ್ದು ಅಂದರೆ, ನನಗೇನೂ ಅರ್ಥನೇ ಆಯ್ತಿಲ್ಲ ಕಣಪ್ಪ, ಕನ್ನಡಕ ಮರೆತು ಬಂದಿದ್ದೀನಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಆ ಪರಿಚಾರಕ ಆ ಸಪ್ಲೈಯರ್ನ ನೋಡಿದ್ರು.
ಸ್ವಾಮಿ ಏನು ಬೇಕು ಅಂತ ಆತ ಒಂಚೂರು ಜೋರಾಗಿ ಕೇಳ್ದ. ಆಗ ಐನ್ಸ್ಟೀನ್ ಹೇಳಿದ್ರು, ತಮ್ಮ ನನಗೆ ಓದ್ಲಿಕ್ಕೆ ಬರ್ತಾ ಇಲ್ಲ ಕಣಪ್ಪ, ಓದ್ಲಿಕ್ಕೆ ಆಗ್ತಾ ಇಲ್ಲ, ನನಗೆ ಓದ್ಲಿಕ್ಕೆ ಬರಲ್ಲ, ಒಂಚೂರು ನೀನೇ ಓದಿ ಹೇಳಿದ್ರೆ ನನಗೇನೇನು ಬೇಕು ಅಂತ ಅರ್ಥವಾಗುತ್ತೆ, ಅಥವಾ ನನಗೇನು ಬೇಕು ಅದನ್ನು ನಾನು ನಿನಗೆ ಹೇಳ್ತೀನಿ, ಒಂಚೂರು ಓದಿ ಹೇಳಪ್ಪ, ಅಕ್ಷರ ಸಣ್ಣಗಿದ್ದಾವೆ ಗೊತ್ತಾಗ್ತಾ ಇಲ್ಲ. ಆತ ಏನು ಹೇಳಬೇಕು? ಅಯ್ಯೋ ಸ್ವಾಮಿ, ನಿಮ್ಮಂಗೆ ನಾನೂ ಕೂಡ ಅವಿದ್ಯಾವಂತ, ನಿಮ್ಮಂಗೆ ನಾನೂ ಕೂಡ ಶಾಲೆಗೆ ಹೋಗಿಲ್ಲ, ಹಾಗಾಗಿ ನನಗೂ ಇದನ್ನು ಓದ್ಲಿಕ್ಕೆ ಬರಲ್ಲ ಅಂದ್ಬಿಟ್ಟ. ಅಷ್ಟಿಗೆ ಸುಮ್ಮ ಆಗಲಿಲ್ಲ. ಅಲ್ಲ ಸ್ವಾಮಿ, ನೀವೇನೋ ಕೋಟ್, ನಾನೇನೋ ಬಡವ, ನನಗೆ ಶಾಲೆಗೆ ಹೋಗೋಕ್ಕಾಗಲಿಲ್ಲ, ನೀವು ಒಳ್ಳೆ ಕೋ ಸೂಟು ಬೂಟ್ ಹಾಕ್ಕೊಂಡು ಶ್ರೀಮಂತರು ಮನೆಯವ್ರ ಥರ ಇದ್ದೀರಿ, ನೀವ್ಯಾಕೆ ಶಾಲೆಗೆ ಹೋಗಲಿಲ್ಲ ಅಂದ ಅವನು. ಐನ್ಸ್ಟೀನ್ ಅವ್ರಿಗೆ, ಅಲ್ಲ ನೊಬೆಲ್ ಪ್ರಶಸ್ತಿ ತಗೊಂಡಿರೋ ನನ್ನನ್ನು ನಿಮ್ಮಂಗೆ ನಾನು ಕೂಡ ಅವಿದ್ಯಾವಂತ ಅಂದ್ಬಿಟ್ನಲ್ಲ ಅಂತ ಮನಸ್ಸಲ್ಲಿ ಒಂದು ಯೋಚನೆ ಬಂತು. ಆದರೂ ನಕ್ಕು ಸುಮ್ಮನಾದರು. ಈಗ ಅವನೇ ಅವನಿಗೆ ಅವನಿಗೆ ಗೊತ್ತಿಲ್ಲ ಪಾಪ, ಇವರು ಐನ್ಸ್ಟೀನು, ಇವರಿಗೆ ನೊಬೆಲ್ ಪ್ರಶಸ್ತಿ ಬಂದಿದೆ ಅಂತ ಏನೂ ಗೊತ್ತಿಲ್ಲ. ಅವನೇನು ಹೇಳ್ದ, ಅಯ್ಯೋ ಸ್ವಾಮಿ ನಿಮ್ಮಂಗೆ ನಾನು ಕೂಡ ಶಾಲೆಗೆ ಹೋಗಿಲ್ಲ, ನಿಮ್ಮಂಗೆ ನಾನು ಅವಿದ್ಯಾವಂತ ಅಂದ್ಬಿಟ್ಟ. ಇವರಿಗೆ ನಗು ಬಂತು ಪಾಪ ಅವ್ರಿಗೆ, ಏಯ್ ನಾನು ನೊಬೆಲ್ ಪ್ರಶಸ್ತಿ ತಗೊಂಡವನು ನನ್ನನ್ನು ಹೆಂಗೆ ಅವಿದ್ಯಾವಂತ ಅಂದ್ಬಿಟ್ನಲ್ಲ ಅಂತ ಕೋಪ ಬರಲಿಲ್ಲ. ಪಾಪ ಅವನಿಗೆ ಗೊತ್ತಿಲ್ಲ ಅಂತ ಅವರು ಏನು ನನ್ನನ್ನು ಅವಿದ್ಯಾವಂತ ಪಟ್ಟಿಗೆ ಸೇರಿಸ್ಬಿಟ್ನಲ್ಲ ಈತ ಅಂತ ನಕ್ಬಿಟ್ಟು, ಆಯ್ತು ಬಿಡಪ್ಪ, ನನಗೂ ಓದ್ಲಿಕ್ಕೆ ಬರಲ್ಲ ನಿನಗೂ ಓದ್ಲಿಕ್ಕೆ ಬರಲ್ಲ, ಒಂದು ಕೆಲಸ ಮಾಡು, ಈ ಸಸ್ಯಾಹಾರಿ ಆಹಾರ ಏನೇನಿದೆ ಒಂಚೂರು ತಗೊಂಡು ಬಾರಪ್ಪ, ನನಗೊಂಚೂರು ಉಪಕಾರ ಮಾಡಯ್ಯ, ವೆಜಿಟೇರಿಯನ್ ನಾನು, ಸೊ ಏನಾದರೂ ಸ್ವಲ್ಪ ವೆಜಿಟೇರಿಯನ್ ಏನಾದರೂ ಅನ್ನ ಅಥವಾ ಆ ಥರದ್ದು ಏನಾದರೂ ಇದ್ದರೆ ತಗೊಂಡು ಬಂದು ಕೊಡಪ್ಪ, ದಯವಿಟ್ಟು ಉಪಕಾರ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಆತನ ಕಳಿಸಿದ್ರು. ನೋಡಿ, ಇದೊಂದು ಘಟನೆ. ಈಗ ನಾವು ಇದನ್ನು ಸ್ವಲ್ಪ ನಮ್ಮ ಬದುಕಿಗೆ ಅಳವಡಿಸ್ಕೊಳ್ಳೋಣ. ಜಗತ್ತಿನ ಅತಿದೊಡ್ಡ ಪ್ರಶಸ್ತಿ, ವಿಜ್ಞಾನ ಜಗತ್ತಿನ ಅತಿದೊಡ್ಡ ಪ್ರಶಸ್ತಿಯಾದ ನೊಬೆಲ್ ಪ್ರಶಸ್ತಿಯನ್ನು ತೆಗೆದುಕೊಂಡ ಈ ಐನ್ಸ್ಟೀನ್ ಅವರ ಐನ್ಸ್ಟೀನ್ ಅವರನ್ನು ಒಬ್ಬ ಹೋಟ್ಲಲ್ಲಿರೋ ಸಪ್ಲೈಯರ್, ನಿಮ್ಮಂಗೆ ನಾನು ಏನೂ ಓದಿಲ್ಲ ಸ್ವಾಮಿ, ನಾನು ಅವಿದ್ಯಾವಂತ, ನೀವ್ಯಾಕೆ ಓದಿಲ್ಲ, ನೀವು ಸೂಟು ಬೂಟು ಹಾಕೊಂಡಿದ್ದೀರಾ, ನೀವು ಯಾಕೆ ಶಾಲೆಗೆ ಹೋಗಲಿಲ್ಲ ಅಂತ ಕೇಳಿದಾಗ ಐನ್ಸ್ಟೀನ್ ಅವರು ಹೇಳಿದ್ದೇನು, ಅಯ್ಯೋ ಶಾಲೆಗೆ ಹೋಗಿದ್ನಪ್ಪ, ನಾನು ದಡ್ಡ ಅಂತ ನನ್ನ ಹೊರಗಡೆ ಹಾಕ್ಬಿಟ್ರು, ನಾನೇನು ಮಾಡಲಿ ಅಂದರು ಐನ್ಸ್ಟೀನ್ ಅವರು. ಈಗ ಐನ್ಸ್ಟೀನ್ ಅವ್ರ ಜಾಗದಲ್ಲಿ ಬೇರೆ ಯಾರಾದರೂ ಅಹಂಕಾರ ಇರುವ ಅಥವಾ ಸಾಧನೆಯ ಅಹಂಕಾರ ತಲೆಗೇರಿರೋರು ಯಾರಾದರೂ ಇದ್ದರೆ, ಏಯ್ ಏನೋ ಹೆಂಗೆ ಮಾತಾಡ್ತಿ, ನಾನು ಯಾರು ಗೊತ್ತನೋ, ಬಂದ್ಬಿಟ್ಟ ಇಲ್ಲಿ, ನಾನು ಯಾರು ಅಂತ ಗೊತ್ತಿಲ್ಲದೆ ಮಾತಾಡ್ತಿದ್ದೀಯಾ ನೀನು, ಎಲ್ರಿ ಕರ್ಸ್ರಿ, ನಿಮ್ಮ ಮ್ಯಾನೇಜರ್ ಯಾರಿದ್ದಾರೆ ಹೋಟ್ಲು ಕರ್ಸ್ರಿ, ಓನರ್ ಯಾರಿದ್ದಾರೆ ಕರ್ಸ್ರಿ, ಮರ್ಯಾದೆ ಇರ್ಬೇಕಂದ್ರಿ ನಮಗೆ, ನಾವೆಂಥವ್ರು ಗೊತ್ತಾ, ನಾವು ಯಾರು ಗೊತ್ತಾ, ನಾವೇನು ಸಾಧನೆ ಮಾಡಿರೋದು ಗೊತ್ತಾ ಅಂದ್ಬಿಡ್ತಿದ್ವೋ ಏನೋ. ಐನ್ಸ್ಟೀನ್ ಅವ್ರು ಏನು ಹೇಳಿದ್ರು, ಪಾಪ ಅಡುಗೆ ಅವನು ಅವನಿಗೆ ಗೊತ್ತಿರಲ್ಲ, ಅವ್ರು ಬೇಜಾರೇ ಮಾಡಿಕೊಳ್ಳಿಲ್ಲ. ಈಗ ಐನ್ಸ್ಟೀನ್ ಅವರು ನೊಬೆಲ್ ಪ್ರಶಸ್ತಿ ತಗೊಂಡಿದ್ದಾರೆ, ಅವರು ಶ್ರೇಷ್ಠ ಜ್ಞಾನಿಗಳು, ಶ್ರೇ ಅದ್ಭುತವಾದ ವಿದ್ಯಾವಂತರು, ಮತ್ತು ಅವರು ಜಗತ್ತಿನ ಅತಿ ದೊಡ್ಡ ಸಾಧಕರು ಅಂತ ಆ ಪಾಪ ಹೋಟ್ಲು ಸಪ್ಲೈಯರಿಗೆ ಗೊತ್ತಿಲ್ಲ.
ನೀವು ಕೂಡ ನಮ್ಮಂಗೆ ಅವಿದ್ಯಾವಂತರೇನಾ? ನಾನು ಕೂಡ ನಿಮ್ಮಂಗೆ ಅವಿದ್ಯಾವಂತರ, ನಾನು ಏನೂ ಓದಿಲ್ಲ ಸ್ವಾಮಿ ಅಂದ ತಕ್ಷಣ ಐನ್ಸ್ಟೀನ್ ಅವ್ರ ಗೌರವ ಕಡಿಮೆ ಆಯ್ತಾ? ಇಲ್ಲ. ಅವ್ರು ಅದಕ್ಕೆ ಅಹಂಕಾರ ಪಟ್ರ ಅಥವಾ ಕೋಪ ಮಾಡಿಕೊಂಡ್ರೆ? ಇಲ್ಲ, ನಕ್ಕು ಸುಮ್ಮನಾದರು ಅಲ್ವಾ? ಸೊ ಇಲ್ಲಿ ನಾವು ಕೂಡ ಈ ಈ ಗುಣವನ್ನು ಅಳವಡಿಸ್ಕೊಳ್ಬೇಕು. ಇವನ್ ನನಗೂ ಕೂಡ ತುಂಬ ಸಾರಿ ಇದು ಅನುಭವಕ್ಕೆ ಬಂದಿದೆ. ಕೆಲವೊಮ್ಮೆ ನನ್ನ ಅಹಂಕಾರ ಕೂಡ ನಾನು ಕಡಿಮೆ ಮಾಡ್ಕೊಂಡಿದ್ದೀನಿ. ಕೆಲವೊಮ್ಮೆ ಹಂಗಾಗಿರುತ್ತೆ. ಏನು ಏ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಗುರುತಿಸ್ಕೊಂಡವರು, ನಮಗೆ ತುಂಬ ಫಾಲೋವರ್ಸ್ ಇದ್ದಾರೆ, ಸೊ ನಮ್ಮನ್ನು ಓದು ಕಡೆಯೆಲ್ಲ ನಮ್ಮನ್ನು ಯಾರು ಅವಮಾನಿಸಬಾರ್ದು, ನಮ್ಮನ್ನು ಗೌರವ ಕೊಡಬೇಕು ಅನ್ನೋ ಭಾವನೆ ಕೆಲವೊಮ್ಮೆ ಬಂದ್ಬಿಟ್ಟಿರುತ್ತೆ. ನಾನು ಒಪ್ಕೊಳ್ತೀನಿ, ಕೆಲವೊಮ್ಮೆ ಆ ಭಾವ ಇದ್ದಿದ್ದು ಹೌದು. ಈಗ ನಾನು ಹಂಗಿಲ್ಲಪ್ಪ, ನನಗೆ ಯಾರು ಗುರುತಿಸದೆ ಹೋದರೆ ಪರವಾಗಿಲ್ಲ ಅನ್ನೋ ಭಾವನೆ ಬಂದ್ಬಿಟ್ಟಿರುತ್ತೆ ಕೆಲವೊಮ್ಮೆ. ಈ ನಾವೇನು ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದೀವಿ ಅಂತಲ್ಲ, ಕೆಲವೊಮ್ಮೆ ನಮ್ಮ ನಿಮ್ಮ ಅನುಭವಕ್ಕೂ ಅದು ಬಂದ್ಬಿಟ್ಟಿರುತ್ತೆ. ಈಗ ಯಾವುದೋ ಒಂದು ಸಮಾರಂಭಕ್ಕೆ ಕರೆದಿರ್ತಾರೆ, ಏ ಸರ್ ನೀವೇ ಗೆಸ್ಟು ಬನ್ನಿ ಸರ್ ಅಂತ ಕರೆದಿರ್ ಕರೆದಿರೋನಿಗೆ ನನ್ನ ಬಗ್ಗೆ ಗೊತ್ತು, ಬಟ್ ಆ ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡೋನು, ನಮ್ಮನ್ನು ಪರಿಚಯ ಮಾಡಿಕೊಡೋನು ಅವನಿಗೆ ಗೊತ್ತೇ ಇಲ್ಲ. ಸೊ ಈಗ ನಾವೇನು ಅಂದ್ಕೊಂಡಿರ್ತೀವಿ, ಓಕೆ ಹೀಗೆ jnanashrama ದ ಶ್ರೀಯುತ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಅವರು ಎಷ್ಟೊಂದು ಜನರ ಭಾವನೆಗಳಿಗೆ ಬೆಲೆ ಕೊಟ್ಟು ಅವರ ಕಷ್ಟವನ್ನು ಕೇಳಿ ಅವರಿಗೆ ಎಷ್ಟೋ ಜನರ ಪ್ರಾಣ ಉಳಿಸಿದ್ದಾರೆ, ಹೀಗೆ ಏನೇನೋ ಮಾತಾಡ್ತಾರೆ ಅನ್ನೋ ಭ್ರಮೆಯಲ್ಲಿ ನಾವಿರ್ತೀವಿ. ಸೊ ಅವರೇನು ಹೇಳ್ತಾರೆ, ಇವರು ಯೂಟ್ಯೂಬರ್, ಇವರು ಕೂಡ ಈಗ ಬೆಳೀತಾ ಇದ್ದಾರೆ, ಅವ್ರಿಗೂ ನಾವು ತಲೆಕೆಟ್ಟು ಏನು ನಾವೇನು ಅಂದ್ಕೊಂಡು ಬಂದೋ ಇವರೇನು ಹೇಳ್ತಾವ್ರೆ ಅಂದರೆ, ಕೆಲವೊಮ್ಮೆ ಈಗ ನೀವು ದೊಡ್ಡ ಸ್ಥಾನದಲ್ಲಿದ್ದರೂ ಕೂಡ ನಿಮ್ಮ ಹಿಂದಿನ ಯಾವುದೋ ಹಳೆಯ ಅಧಿಕಾರದವನ್ನು ಹಳೆಯ ಅಧಿಕಾರವನ್ನು ಅಥವಾ ಹಳೆಯ ಸ್ಥಾನಮಾನವನ್ನೇ ಹೇಳಿಬಿಟ್ಟು ನಿಮ್ಮನ್ನು ಜನಕ್ಕೆ ಪರಿಚಯ ಮಾಡಿಕೊಟ್ಬಿಡ್ತಾರೆ. ಆವಾಗ ರೀ ಇಲ್ಲ ರೀ ನಾನೀಗ ಪ್ರಮೋಷನ್ ಪಡ್ಕೊಂಡು ದೊಡ್ಡ ಸ್ಥಾನದಲ್ಲಿದ್ದೀನಿ, ಇವರೇಂದ್ರಿ ಹಿಂಗಂತಾರೆ ಅನ್ನೋ ಇಲ್ಲ. ಹಾಗೊಂದು ವೇಳೆ ನಿಮ್ಗೆ ಅಸಮಾಧಾನ ಆದರೆ ಅಥವಾ ಒಂಚೂರು ಇಲ್ಲ ರೀ ಅವರು ಸ್ವಲ್ಪ ಮಾಹಿತಿ ತಪ್ಪು ಕೊಡ್ತಿದ್ದಾರೆ ಅಂತ ಅನ್ಸಿದ್ರೆ ಹಿಂಗಲ್ಲ ಹಿಂಗೆ ಅಂತ ತಿದ್ದು ಹೇಳಿ, ಇಲ್ವಾ ಐನ್ಸ್ಟೀನ್ ಥರ ನಕ್ಬಿಟ್ಟು ನೀವು ಸುಮ್ಮನಾಗಿ, ಆದ್ದರಿಂದ ನಿಮ್ಮ ಗೌರವ ಏನು ಕಡಿಮೆ ಆಗಲ್ಲ ಅಲ್ವಾ? ಹಾಗಾಗಿ ಎಲ್ಲರೂ ನನ್ನ ಬಗ್ಗೆ ತಿಳ್ಕೊಳ್ಳಿ, ಎಲ್ಲರೂ ನನ್ನನ್ನು ಗೌರವಿಸಲಿ, ಎಲ್ಲರೂ ನನ್ನನ್ನು ಅಷ್ಟೇ ಪ್ರೀತಿಯಿಂದ ಕಾಣಲಿ ಅನ್ನೋ ಭ್ರಮೆಯಲ್ಲಿ ನಾವು ಇರಬಾರ್ದು. ಯಾರೋ ನಿಮ್ಮ ಬಗ್ಗೆ ಗೌರವ ಇರೋರು, ಅಭಿಮಾನ ಇರೋರು, ಪ್ರೀತಿ ಇರೋರು, ಕಾಳಜಿ ಇರೋರು ಬಂದು ಮಾತಾಡಿಸ್ತಾರೆ, ಖುಷಿ ಪಡ್ತಾರೆ, ಅಲ್ಲಿ ಖುಷಿ ಪಡಿ. ಇನ್ಯಾರೋ ನಿಮ್ಮನ್ನು ನೋಡಿದ್ರು ನೋಡ್ದಂಗೆ ಹೋದರು ಅಂದರೆ ಒಂದು ಅವ್ರಿಗೆ ನಿಮ್ಮ ಸಾಧನೆ ಕಂಡ್ರೆ ಅಸೂಹೆ ಇರ್ಬೋದು, ಪಾಪ ಅವರಿಗೆ ನೀವು ಯಾರು ಅಂತ ಗೊತ್ತಿಲ್ಲದೆ ಇರ್ಬೋದು ಅಲ್ವಾ? ಹೋದ ಜಾಗದಲ್ಲೆಲ್ಲ ನನ್ನನ್ನು ಗುರುತಿಸ್ಲಿ ಅಂದುಕೊಳ್ಳೋ ಭ್ರಮೆ ಬೇಡ.
ಎಂಥ ದೊಡ್ಡ ಪಾಠ ಅಲ್ವಾ ಇದು. ಹಾಗಾಗಿ ನಿಮಗೆ ಸಿಗಬೇಕಾದ ಗೌರವವನ್ನು ಕೆಲವೊಮ್ಮೆ ಸಭೆಗಳಲ್ಲಿ ಜನರು ನಿಮಗೆ ಕೊಡದೆ ಹೋದಾಗ ನಕ್ಕು ಸುಮ್ಮನಾಗಿ, ಅದರಿಂದ ಏ ನಮ್ಮನ್ನು ಯಾರು ಅಂದ್ಕೊಂಡಿದ್ರಿ, ಕರೆಸಿ ಅವಮಾನ ಮಾಡಿಬಿಟ್ರಲ್ರಿ, ಅದು ಇದು ಮಾತಾಡೋದೇ ಬೇಡ. ಎಲ್ಲ ಒಂದು ಅನುಭವ. ಹಾಗೆ ನಿಮ್ಮ ಸಹ ನಿಮ್ಮ ನಿಮ್ಮನ್ನೊಂದು ಸಭೆಗೆ ಕರೆಸಿ ನಿಮ್ಮನ್ನು ದೊಡ್ಡ ಗೌರವದಿಂದ ಕಾಣದೆ ಹೋದರೆ ನಿಮ್ಮ ಗೌರವ ಕಡಿಮೆ ಆಯಿತಾ? ಅಥವಾ ನಿಮ್ಮ ಬಗ್ಗೆ ಹೊಗಳದೆ ಹೋದರೆ ಗೌರವ ಕಡಿಮೆ ಆಯಿತಾ? ನೀವು ದುಡಿಬೇಕು, ಇಲ್ಲಿ ನೀವು ಕಾರ್ಯಕ್ರಮ ಮಾಡಬೇಕು, ಇಲ್ಲಿ ನಿಮ್ಮ ಕೆಲಸ ಮಾಡಬೇಕು, ಇದರಿಂದ ನಿಮಗೆ ಬದುಕು ನಡೆಯುತ್ತೆ, ಜನರು ಪ್ರೀತಿಸ್ತಾರೆ ಹೊರತು ಯಾವುದೋ ಒಂದು ಸಮಾರಂಭದಲ್ಲಿ ಯಾವುದೋ ಒಂದು ಜಾಗದಲ್ಲಿ ನಿಮ್ಮ ಸಾಧನೆಯನ್ನು ಸರಿಯಾಗಿ ಅರ್ಥೈಸಿಕೊಳ್ಳದೆ ಗುರುತಿಸದೆ ಹೋದರೆ ಅದನ್ನೇ ನೀವು ದೊಡ್ಡದು ಮಾಡಲಿಕ್ಕೆ ಹೋಗಬಾರ್ದು ಅಂತ ಅಲ್ವಾ? ಸೊ ಹಂಗಾಗುತ್ತೆ ಕೆಲವೊಮ್ಮೆ ಜೀವನದಲ್ಲಿ. ಸೊ ಆ ಸಮಯದಲ್ಲಿ ಐನ್ಸ್ಟೀನ್ ಅವ್ರ ಕಥೆಯನ್ನು ನೆನಪು ಮಾಡ್ಕೊಳ್ಳಿ. ಐನ್ಸ್ಟೀನ್ ಅವರನ್ನು ನೊಬೆಲ್ ಪ್ರಶಸ್ತಿ ಪಡ್ಕೊಂಡ ಒಬ್ಬ ಮಹಾನುಭಾವನನ್ನು ಹೋಟ್ಲು ಸಪ್ಲೈಯರ್ ಒಬ್ಬ, ಏನ್ರಿ ನೀವಿಷ್ಟು ಸೂಟು ಬೂಟು ಹಾಕೊಂಡಿದ್ದೀರಾ, ನೀವು ಓದಿಲ್ಲ ಅಂದರೆ ಏನು ಅರ್ಥ, ನಾವಾದರೆ ಬಡವರು, ನಾನು ನಿಮ್ಮಂಗೆ ಓದಿಲ್ಲ ಸ್ವಾಮಿ ಅಂತ ಒಬ್ಬ ನೊಬೆಲ್ ಪ್ರಶಸ್ತಿ ತಗೊಂಡು ತೆಗೆದುಕೊಂಡ ಒಬ್ಬ ಸಾಧಕನ ಮುಂದೆ ಮಾತಾಡಿದಾಗ ಅವರೆಷ್ಟು ಅದನ್ನು ತುಂಬ ಸಿಂಪಲ್ಲಾಗಿ ತಗೊಂಡ್ರಲ್ಲ. ಸೊ ನಾವು ಹಾಗೆ ಇರಬೇಕು ಅಂತ. ಇದು ಬಹಳ ಮುಖ್ಯವಾದ ಸಂಗತಿ.